Ward ಅಧ್ಯಕ್ಷರು ಪೋಸ್ಟ್ ಕೊಟ್ಟ ಮೇಲೆ ಅವ್ರದ್ದೇ ಆದ ಒಂದು ಅಧಿಕಾರ ಇರ್ತದೆ. ಆ ಅಧಿಕಾರ ಒಂದು ದಿವಸನೂ ಚಲಾಯಿಸಲೇ ಇಲ್ಲ ನಾನು.
ನಿರ್ಲಕ್ಷ್ಯ ಮಾಡಿದ್ರೆ ಅಧ್ಯಕ್ಷರು
ಅಧ್ಯಕ್ಷನ ನಿರ್ಲಕ್ಷ್ಯ ಮಾಡಿದ್ರು. ನಾಮಕಾವಸ್ಥೆಗೆ ಅಧ್ಯಕ್ಷ ಪೋಸ್ಟ್ ಕೊಟ್ಟಿದ್ರು ಅಷ್ಟೇ ಹೊರತು ನಮ್ಮನ್ನ ಯಾವುದೇ ರೀತಿ ಅಧ್ಯಕ್ಷ ಪೋಸ್ಟ್ ಕೊಟ್ಟು ನಡೆಸ್ಕೊಳ್ಳಿಲ್ಲ,
ಐದು ವರ್ಷ ತೃಪ್ತಿ ಆಗಿಲ್ಲ ನಿಮ್ಗೆ.
ತೃಪ್ತಿ ಆಗಿಲ್ಲ.
ಈಗ ಬಿಟ್ಕೊಟ್ಟಿದ್ದ ಉದ್ದೇಶ ಏನು?
ನನ್ನ ಕೆಲಸದ ಒತ್ತಡದಿಂದ ನನ್ನ ಹಲವಾರು ಕಾರಣಗಳಿದ್ದಾವೆ, ಬೇಜಾರಾಗಿದೆ ನನಗೆ.
ಹಾ
ನನ್ನ ಪರಿಸ್ಥಿತಿ ನಾವು ಸರಿ ಮಾಡ್ಕೋಬೇಕು, ನಾವು ಫಸ್ಟು ಸರಿ ಹೋಗ್ಬೇಕು, ಆಮೇಲೆ ಪೋಸ್ಟ್ ತಗೋಬೋದು, ಕೆಲಸ ಮಾಡ್ಬಾರ್ದು, ಓಡಾಡ್ಬೋದು. ನಾವೇ ಸರಿ ಇಲ್ಲ ಅಂದಾಗ ಕೆಲಸ ಮಾಡೋಕ್ಕೆಲ್ಲ ಆಗುತ್ತೆ. ಬೇ ಬೇರೆಯವ್ರಿಗೆಲ್ಲ ಲೀಡರ್ಸ್ಗಳಿಗೆ, ಮುಖಂಡರಿಗೆ, ಯೂತ್ಸ್ಗೆ ಎಲ್ಲರಿಗೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಹಂಗೆ ಬೇಡ ಅಂದ್ಬಿಟ್ಟು ಸರ್,
ಈಗ ಮಾಜಿ ಶಾಸಕರಿಗೆ ಸಾಕಷ್ಟು ಸಲಹೆ ಕೊಟ್ಟಿದ್ರಿ, ನಿಮ್ಮ ಮಾತು ಕೇಳಿಲ್ಲ ಅಂತ ವಾಸ್ತವದಲ್ಲಿ ಹೇಳಿದ್ರಿ.
ಮಾಜಿ ಶಾಸಕರಿಗೆ ನಾವು ಹೇಳಿದ ಮಾತು ಕೇಳಲಿಲ್ಲ.
ಹಾ ಹಾ
ಇವತ್ತುವೇ ನಾವು ರಾಜಕಾರಣ ಮಾಡಬೇಕು ಅಂತ ಅಂದರೆ ಪ್ರತಿಯೊಬ್ಬರನ್ನು ಗುರ್ತಿಸ್ಬೇಕು. ಗುರ್ತಿಸಿದಾಗಲೇ ನಾವು ರಾಜಕಾರಣ ಮಾಡೋಕ್ಕೆ ಕಾರಣ. ಇಲ್ಲೊಂದು ಹತ್ತು ರೋಡ್ ಇದ್ದಾವೆ ಅನ್ಕೊಳ್ಳಿ, ಚಿಕ್ಕಸಂದ್ರ ವಾರ್ಡಲ್ಲಿ ಹತ್ತು ಒಂದು ಐವತ್ತು ರೋಡ್ ಇದ್ದಾವೆ ಅಂದ್ರೆ ಅದ್ರಲ್ಲಿ ಐವತ್ತು ರೋಡಲ್ಲೂ ಚಂದ್ರಣ್ಣ ಗುರ್ತಿಸ್ಕೊಳಕ್ಕಾಗೋದಿಲ್ಲ, ಯಾವಾಗಲೂ ಹೋಗೋಕ್ಕೂ ಆಗೋದಿಲ್ಲ. ಅದರಲ್ಲಿ ಒಬ್ಬೊಬ್ಬನ ಮೆಂಬರ್ ಮಾಡಿದ್ರೆ, ಮೂರು ರೋಡ್ಗೆ ಒಬ್ಬನ ಮೆಂಬರ್ ಮಾಡಿದ್ರೆ ಅವನಿಗೆ ಅಲ್ಲಿರೋ ಜನದ ಕಷ್ಟ ಸುಖ ಗೊತ್ತಿರ್ತದೆ. ಅವ್ರ ಕಷ್ಟ ಸುಖಕ್ಕೆ ಜನಗಳನ್ನ ಸ್ಪಂದಿಸಕ್ ಹೋಗ್ಬಾರ್ದು. ನಾವು ಲೀಡರ್ ಆದವರು ಇಲ್ಲಿ ಮೆಂಬರ್ ಮಾಡಿರ್ತೀವಲ್ಲ, ಅವ್ರನ್ನ ಗುರ್ತಿಸ್ಬೇಕು. ಗುರ್ತಿಸ್ದಾಗ್ಲೇ ಅವಾಗ ನಾವು ಪಕ್ಷ ಸಂಘಟನೆ ಮಾಡೋಕ್ಕೆ ಕಾರಣ ಆಗುತ್ತೆ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ.
ಭರತ್ ಗುಂಡಪ್ಪ ಅವ್ರಿಗೆ ಏನ್ ಸಂದೇಶ? ಭರತ್ ಗುಂಡಪ್ಪ ಅವರು.
ಭರತ್ ಗುಂಡಪ್ಪರು ಎಲ್ಲ ಕಾರ್ಯಕರ್ತರನ್ನ, ಚಿಕ್ಕೋರಿರಲಿ ದೊಡ್ಡೋರಿರಲಿ ಮುಖಂಡ್ರನ್ನ ಎಲ್ಲಾನು ಚೆನ್ನಾಗಿ ಮಾತಾಡ್ಸ್ಕೊಂಡು ಲೀಡರ್ಶಿಪ್ ಕೊಟ್ಟು ಅವ್ರಿಗೆ ಉತ್ಸಾಹ ಕೊಟ್ಟು ಎಲ್ಲಾನು ಚೆನ್ನಾಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋದರೆ, ನಾನು ಹೇಳಿದ ರೀತಿ ಮೆಂಬರ್ಶಿಪ್ ಮಾಡಿ ಪ್ರತಿಯೊಂದು ರೋಡಲ್ಲೂ ಮೂರು ಮೂರು ರೋಡ್ಗೆ ಒಬ್ಬನ ಮೆಂಬರ್ ಮಾಡಿದ್ರೆ ಯಾರು ಅವತ್ತು ಓಟ್ನ ಬೇರೆಯವ್ರಿಗೆ ಹಾಕಲ್ಲ, ನಮಗೆ ಹಾಕ್ತಾರೆ ಓಟು. ನಮಗೆ ಜನ ಸ್ಪಂದಿಸ್ತಾರೆ. ನಾವು ಸ್ಪಂದಿಸಿದ್ರೆ, ನಾವು ಯಾವಾಗ ಸ್ಪಂದಿಸಲ್ಲ, ನಮ್ಮನ್ನು ತಿರುಗೂ ನೋಡೋದಿಲ್ಲ. ಈಗ ಚನ್ನಪಟ್ಟಣದಲ್ಲೇ ಲೆಕ್ಕ, ನಾನು ಹೋಗಿ ನಿಂತ್ಕೊಂಡ್ರೆ ಎಲೆಕ್ಷನ್ ಗೆಲ್ಲಕ್ಕಾಗತ್ತಾ? ಆ ಥರ ಓಡಾಡಬೇಕು. ವ್ಯಕ್ತಿತ್ವ ಅಂತ ಅಂತಂದರೆ ಗುರ್ತಿಸ್ಕೋಬೇಕು ಅಂತಂದರೆ, ಚಿಕ್ಕಸಂದ್ರ ವಾರ್ಡು ಅಂತಂದರೆ ವಾರ್ಡ್ ತುಂಬ ಭರತ್ ಗುಂಡಪ್ಪ ಪ್ರತಿಯೊಂದು ಮನೆಗೂ ಗೊತ್ತಿರಬೇಕು. ಅವಾಗ ಗೊತ್ತಿದ್ರೇ ಭರತ್ ಗುಂಡಪ್ಪ ಒಳ್ಳೆಯನು, ನಮ್ಗೆ ಸ್ಪಂದಿಸ್ತಾನೆ, ಸಿಗ್ತಾನೆ ಅನ್ನೋದು ಜನಕ್ಕೆ ಅರ್ಥ ಆಗುತ್ತೆ. ಅರ್ಥ ಆದಾಗ ಕೆಲಸನೂ ಮಾಡ್ತಾರೆ, ಓಟು ಹಾಕ್ತಾರೆ ನಮಗೆ. ಬರೀ ದುಡ್ಡಿಲ್ಲ ನಾವು ಎಲೆಕ್ಷನ್ ಮಾಡ್ತೀವಿ ಅಂದರೆ ಯಾವುದೋ ಕಾರಣಕ್ಕೂ ಆಗೋದಿಲ್ಲ. ಇವು ದುಡ್ಡು ಇರಬೇಕು, ವ್ಯಕ್ತಿತ್ವನೂ ಇರಬೇಕು, ಕೆಲಸನೂ ಮಾಡಬೇಕು. ಇವೆಲ್ಲ ಇದ್ರೇ ನಾವು ಎಲೆಕ್ಷನ್ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.